ನಮ್ಮ ಐ ಸಿ ಟಿ ಎಸ್ ಪ್ರೋಗ್ರಾಮ್ ಅಂತ ನಾನು ತಮ್ಮನ್ನೆಲ್ಲ ಒಂದು ವೆಸ್ಮೇಟ್ ಕರೆದು ಘೋಷಣೆ ಮಾಡೋಣ ಅಂತ ಅದು ಕೂಡ ಅಂಗನವಾಡಿಗಳನ್ನು ಕರ್ನಾಟಕ ರಾಜ್ಯದಲ್ಲಿನ ಪ್ರಥಮ ಬಾರಿಗೆ ಮೈಸೂರಿನಲ್ಲಿ ನರ್ಸಿಂಗ್ ಶೀಘದಲ್ಲಿ ಪ್ರಾರಂಭ ಮಾಡಿದ್ದು ಇಡ್ರಾ ಕಾಲೇಜು ಎಲ್ಲ ಮಕ್ಕಳಿಗೂ ಬಡವರ ಮಕ್ಕಳಿಗೆ ಕೌಶಲ್ಕಾಂಶ ಹೋಗಬೇಕು ಅನ್ನುವಂಥ ಸೊ ಐವತ್ತು ವರ್ಷ ಆಯಿತು ಇದರ ಒಂದು ಸುವರ್ಣ ಸಂಭ್ರಮವನ್ನು ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಹೊಂದಿಕೊಳ್ಳೋಕ್ಕೆ ನಾವು ಮಾಡಿದ್ದೀವಿ ಸೊ ಹತ್ತೊಂಬತ್ತು ಅಥವಾ ಇಪ್ಪತ್ತು ರಾಹುಲ್ ಗಾಂಧೀಜಿ ಅವರಿಗೆ ನಾವು ಕೇಳಿದ್ದೀವಿ ಟೈಮ್ ಗೈಡನ್ನು ಕೇಳಿದ್ದೆ ಮಾಡ್ತಾರೆ ಎರಡು ಕಾರ್ಯಕ್ರಮ ಇದ್ದಾವೆ ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ ಒಂದು ಕಾರ್ಯಕ್ರಮ ಟೆಕ್ಸ ಹ್ಞೂ ಆಮೇಲೆ ಒಂದು ನಮಗೆ ಸೊ ಡೇಟ್ ಹೊಂದ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳ್ತಾರೆ ಬೇರೆ ಈಗ ಸಚಿವ ಸಂಪುಟದ ಕೇಳಿ ಬರ್ತಾ ಇತ್ತು ನಾವು ಏನಾದ್ರೂ ಮುನ್ಸೂಚನೆನ ಈ ಸಂದರ್ಭದಲ್ಲಿ ಅದಕ್ಕೆ ಏನೇನು ಆಶಯ ಪಕ್ಷ ತೀರ್ಮಾನ ಹ್ಞೂ ಖಂಡಿತವಾಗಿ ನಾವೆಲ್ಲರೂ ಬರ್ತಾ ಬೆಳಗಾವಿ ಕಬ್ಬು ಬೆಳಗಾವಿ ತೀವ್ರವಾದಂತಹ ಹೋರಾಟ ಮಾಡ್ತಾ ಇದ್ದಾರೆ ಮೂರ್ ಸಾವಿರದ ಐನೂರು ರೂಪಾಯಿ ದರ ಫಿಕ್ಸ್ ಮಾಡಬೇಕು ಅನ್ನೋದು ನಾಲ್ಕು ಜಿಲ್ಲೆಯಲ್ಲಿ ಹೋರಾಟ ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದರೆ ಅದು ತಪ್ಪು ನಾನು ಇಷ್ಟೇ ಹೇಳ್ತೀನಿ ವಿನ್ ವಿನ್ ಸಿಚುವೇಶನ್ಲಿ ರೈತರಿಗೂ ಅನ್ಯಾಯ ಆಗಬಾರ್ದು ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೂ ಅನ್ಯಾಯ ಆಗಿರ್ಬಾರ್ದು ಇಬ್ಬರನ್ನು ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸತಿ ನಾವು ಡಿ ಸಿ ಅವ್ರಿಗೆ ಹೋಗಿ ಮಾತನಾಡಿದ್ದಾರೆ ತನಿಖು ಎಲ್ಲ ಗೊತ್ತಿದೆ ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ ಡಿ ಟಿ ಮೀಟಿಂಗು ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಯಾರಿಗೂ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಅದನ್ನ ಮಾತಾಡಕ್ಕೆ ಹೋದ್ರೆ ಅದು ಬೇರೆ ರೀತಿ ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ಇಂಟೆನ್ಶನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಏನು ಇವತ್ತು ವಿಜಯಂದ್ರ ಎಲ್ಲ ಹೋಗಿದ್ದಾರೆ ಹೋರಾಟಕ್ಕೆ ಪ್ರತಿಭಟನೆ ರೈತರ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗ್ಲಿ ರಾಜಕಾರಣ್ ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗುತ್ತ ಯಾಕಂದರೆ ಬಿ ಜೆ ಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿತ್ತು ಏನೆಲ್ಲ ಮಾಡಿದ್ರು ಎಷ್ಟು ಜನ ತೀರ್ಕೊಂಡ್ರು ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ವಿಜಯೇಂದ್ರ ಅಣ್ಣನವರು ಅಲ್ಲಿ ಹೋಗಿದ್ದಾರೆ ಅಂತಂದರೆ ರೈತರ ಪರವಾದ ನಿಜವಾದ ಕಾಳಜಿ ಇರಲಿ ರಾಜಕಾರಣ ಬೇಡ ಅಂತಿಮ ನಾನು ಅದನ್ನೇ ಹೇಳಿದೆ ಈಗ ನಾನು ಏನಾದರೂ ಮಾತನಾಡುತ್ತೆ ರೈತರ ಭಾವನೆಗೆ ಧಕ್ಕೆ ಕೊಡುತ್ತೆ ನಾನು ಮಾತನಾಡೋದಿಲ್ಲ ಜಿಲ್ಲಾಡಳಿತ ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡ್ತಾ ಇದ್ದೀನಿ ಸಾಕಷ್ಟು ಚರ್ಚೆ ಆಗ್ತಾ ಅಧಿಕಾರ ಹಂಚಿಕೆ ನಾನೇನು ಮಾತಾಡುತ್ತೆ ಅವರು ಮುಂದುವರಿಬೇಕಂತ ಆ ಮಟ್ಟಕ್ಕೆ ಮಾತನಾಡುವಂಥ ಇದರಲ್ಲೂ ಇಲ್ಲ ನಾನು ಇದೇನೇ ಹೈಕ ಮಾಡಿ ರಾಹುಲ್ ಗಾಂಧಿಯವರು ಅವರು ಖರ್ಗೆ ಸೋನಿಯಾ ಗಾಂಧಿ ಸೇರು ಅವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂಥ ವಿಚಾರ ಮಾತನಾಡುವಂಥ ವಿಚಾರ